ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು ಮಾರ್ಸ್ಕೇರ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಮುದ್ನೂರು ಗ್ರಾಮ ಸಂತೋಷ್ ಅವ್ರ ಪ್ಲಾಟಿಗೆ ಬಂದೀವಿ. ಅವ್ರಿಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ವಿ, ಮಾರ್ಸ್ಕೇರ್ ಕಂಪ್ನಿದು. ಅದು ಅವ್ರ ಅನಿಸಿಕೆ ಹೇಗೆ ಏನಿದೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಕೇರ್ ಪ್ರಾಡಕ್ಟ್ ಬಳಸಿದ್ರಲ್ಲ ನಿಮ್ಮ ಗದ್ದೆಗೆ, ಹೇಗಿದೆ ಸರ್ ಎಲ್ಲ ಇಳುವರಿ? ನಿಮ್ದು ಅನಿಸಿಕೆ
ನಮ್ಮ ಗದ್ದೆ ವರ್ಷದಕ್ಕಿಂತ ಉತ್ತಮವಾಗಿ ಬೆಳೀತಾ ಇದೆ. ವರ್ಷ ಏನು ಅಗಿಮಡಿ ಹೊಲ ಇದು, ಅಗಿಮಡಿ ಪಟ್ಟಿ ಇದು. ಇದು ಸಣ್ಣದಿದ್ದಾಗ ಕೆಂಪು ಕೆಂಪಗ ಅಲ್ಲಲ್ಲಿ ಸ್ವಲ್ಪ ಗಿಡ್ಡು ಬಿದ್ದಿತ್ತು. ಆಗ ನಿಮ್ಮ ಕಂಪ್ನಿಯಿಂದ ನಾವು ಎಣ್ಣೆ ಬರುತ್ತೆ, ಅದನ್ನ ಇದರಲ್ಲಿ ಸ್ಪ್ರೇ ಮಾಡಿದ ನಂತರ ನಮ್ಮ ಬೆಳೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆ ಬಗಲನ್ ಹೊಲಕ್ಕಿಂತ ನಮ್ಮ ಹೊಲ ಸ್ವಲ್ಪ ಲೆಕ್ಕದಾಗ ಚಲೋ ಭಾರಿ ಆದ್ರೆ.
ಸರ್, ಫಸ್ಟಿಗೆಲ್ಲ ಇಳುವರಿ ಎಷ್ಟು ಬರುತ್ತೆ ಸರ್ ನಿಮ್ದು?
ಫಸ್ಟಿಗೆ 35 ಹಿಂಗ್ ಬರ್ತಾ ಇತ್ತು ಸರ್. ಅಗಿಮಡಿ ಹೊಲ ಅಲ್ಲ, 35 ಬರ್ತಾ ಇತ್ತು ಸರ್. ಈ ಸರ್ತಿ ಏನಿಲ್ಲ ಅಂದ್ರೆ 45ರ ರೇಂಜಿಗೆ ಬರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ.
ಎಲ್ಲ ಹುಣಸಗಿ ತಾಲೂಕಿನ ರೈತರಿಗೆ ಏನ್ ಹೇಳಕ್ ಫಸ್ಟ್ ಇಷ್ಟಪಡ್ತೀರಿ ನಮ್ಮ ಪ್ರಾಡಕ್ಟ್ ಬಗ್ಗೆ? ಈಗ
ನಾವು ಹುಣಸಿ ಮತ್ತು ಎಲ್ಲ ರೈತ ಬಾಂಧವರಿಗೂ ನಾನು ಹೇಳೋದೊಂದೇ, ಈ ಮಾರ್ಕ್ಸ್ ಕಂಪ್ನಿ ಲಿಮಿಟೆಡ್ ಕಂಪ್ನಿಯಿಂದ ಪ್ರಾಡಕ್ಟ್ ತಗೊಳ್ಳಿ, ಚೆನ್ನಾಗಿ ಇಳುವರಿ ಬರುತ್ತೆ.
Thank you sir.
Thank you.